ಏನೇ ಪ್ರೇಮ, ಈ ದುರ್ಗಾ ಪರಮೇಶ್ವರಿಯನ್ನು ಪೂಜಿಸುತ್ತಾ ಅದೇನೋ ಬೇಡಿಕೊಳ್ಳುತ್ತಿರುವೆ ಅಲ್ಲ?
ಓ ಬನ್ನಿ ಸ್ವಾಮಿ, ಈಗ ಬಂದ್ರಾ?
ಹೌದು ಪ್ರೇಮ, ಈಗ ತಾನೇ ಬಂದೆ. ಹಾ, ಇಂದೇಕೋ ಮಹಾರಾಣಿಯವರು ಭಕ್ತಿಯ ಸಾಗರದಲ್ಲಿ ಮುಳುಗಿದಂತೆ ಕಾಣುತ್ತಿದೆ ಅಲ್ಲ?
ಹೌದ್ರಿ, ಇಂದು ಮಕರ ಸಂಕ್ರಾಂತಿ ಅಲ್ವಾ, ಅದಕ್ಕೆ ಈ ಹೊಸ ವರ್ಷದ ದಿನದಂದು ಈ ನಮ್ಮ ಸಂಸಾರದಲ್ಲಿ ಆ ದೇವಿ ಹರ್ಷ ತರಲಿ ಎಂದು ಭಕ್ತಿಯಿಂದ ಬೇಡಿಕೊಳ್ಳುತ್ತಿದ್ದೆ.
ಹೇ ಪ್ರೇಮ, ಅದೆಷ್ಟೇ ಹೊಸ ವರ್ಷಗಳು ಬರಲಿ, ಅದೆಷ್ಟೇ ಯುಗಗಳು ಕಳೆಯಲಿ, ಬಡವರು ಬಡವರಾಗಿಯೇ ಉಳಿಯುವರು, ಶ್ರೀಮಂತರು ಶ್ರೀಮಂತರಾಗಿಯೇ ಬೆರೆಯುವರು ಈ ಸಮಾಜದಲ್ಲಿ.
ಅಲ್ಲ ರೀ, ಆಳಾಗಿ ದುಡಿದವನು ಅರಸನಾಗುತ್ತಾನೇನೋ ಗಾದೆ ಮಾತನ್ನು ನೀವು ಕೇಳಿಲ್ವಾ?
ಕೇಳಿದ್ದೇನೆ ಪ್ರೇಮ, ಆದರೆ ಈ ಕಲಿಯುಗದಲ್ಲಿ ಬಡವರಿಗೆ ಬೆಲೆ ಇಲ್ಲ, ಶ್ರೀಮಂತರಿಗೆ ಸಾವು ಇಲ್ಲ.
ನೋಡಿ, ಬಡವರ ರಕ್ಷಣೆ ಮಾಡೋದಕ್ಕೆ, ಆ ದುಷ್ಟ ಶ್ರೀಮಂತರಿಗೆ ಶಿಕ್ಷೆ ಕೊಡುವುದಕ್ಕೆ ಆ ದೇವರು ಯಾವುದಾದ್ರೂ ರೂಪ ತಾಳಿ ಬಂದೇ ಬರುತ್ತಾನೆ.
ದೇವರು, ಹೇ ಪ್ರೇಮ, ಆ ದೇವರ ದೆವ್ವವಾಗಿ ಕುಳಿತಿರುವಾಗ ಇನ್ನು ನಮ್ಮಂತ ಬಡವರನ್ನು ಎಲ್ಲಿಂದ ರಕ್ಷಣೆ ಮಾಡಬೇಕು ಆ ನಿನ್ನ ದೇವರು?
ದೇವರ ಬಗ್ಗೆ ಹಾಗೆಲ್ಲ ನಿಂದಿಸಿ ನುಡಿಯದಿರಿ.
ಪ್ರೇಮ, ಮತ್ತೇಗೆ ಮಾತನಾಡುವುದು ಪ್ರೇಮ?
ಯಾಕ್ರಿ, ಯಾಕೆ ಇವತ್ತು ಒಂಥರ ಮಾತಾಡ್ತಿದ್ದೀರಾ ನೀವು?
ಪ್ರೇಮ, ಇದೇ ಮಕರ ಸಂಕ್ರಾಂತಿಯ ದಿನದಂದೇ ನನ್ನ ತಂದೆ ತಾಯಿಗಳನ್ನು ಕಳೆದುಕೊಂಡ ಕೆಟ್ಟ ದಿನ ಪ್ರೇಮ, ಕೆಟ್ಟ ದಿನ.
ಯಾಕ್ರಿ, ಏನಾಗಿತ್ತು ನನ್ನ ಅತ್ತೆ ಮಾವಂದಿರಿಗೆ?
ಪ್ರೇಮ, ಸುಮಾರು 20 ವರ್ಷದ ಹಿಂದೆ ಇದೇ ಮಕರ ಸಂಕ್ರಾಂತಿಯ ದಿನದಂದು ನನ್ನ ತಂದೆ ತಾಯಿಗಳು ಮಲಪ್ರಭಾ ನದಿಗೆ ಸ್ನಾನಕ್ಕೆಂದು ಹೋದಾಗ ಆ ನದಿಯಲ್ಲಿ ವಿಧಿವಶರಾಗಿ ನದಿಯಲ್ಲಿ ಮುಳುಗಿ ಪ್ರಾಣ ಬಿಟ್ಟರು ಪ್ರೇಮ, ಪ್ರಾಣ ಬಿಟ್ಟರು.
ಏನ್ರಿ ಇದು? ಇಂಥ ದುಃಖದ ಸಾಗರವನ್ನೇ ಮನಸ್ಸಲ್ಲಿ ಬಚ್ಚಿಟ್ಟುಕೊಂಡು ಅದೇ ಹೇಗೆ ಖುಷಿಯಿಂದ ನಗುನಗುತ್ತಾ ಜೀವನ ಸಾಗಿಸುತ್ತಿದ್ರಿ ನೀವು?
ಮತ್ತೇನು ಮಾಡುವುದು ಪ್ರೇಮ, ಪಾಲಿಗೆ ಬಂದದ್ದು ಪಂಚಾಮೃತವೆಂದು ತಿಳಿದು ಜೀವನ ನಡೆಸುತ್ತಿದ್ದೇನೆ.
ಹೋಗ್ಲಿ ಬಿಡಿ, ಇವತ್ತು ಹೊಸ ವರ್ಷ, ಇವತ್ತಾದರೂ ಖುಷಿಯಾಗಿರಿ. ಇಲ್ಲವಾದ್ರೆ ವರ್ಷವಿಡೀ ದಿನವೆಲ್ಲ ದುಃಖದಿಂದ ಕಳೀಬೇಕಾಗುತ್ತೆ ಅಷ್ಟೇ.
ಆಯಿತು ಬಿಡಿ, ಮಹಾರಾಣಿಯವರ ಆಜ್ಞೆ ಎಲ್ಲಿಯಾದರೂ ಮೀರುವುದುಂಟೆ?
ಸರಿ, ಆ ನಿಮ್ಮ ಕುಲದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳುವಂತೆ ಬನ್ನಿ.
ಆಯಿತು, ಹಾಗೆ ಆಗಲಿ. ಹಾ, ಕೊಡು ಪ್ರೇಮ ಈ ದೇವಿಯ ಪ್ರಸಾದವನ್ನು.
ತೆಗೆದುಕೊಳ್ಳಿ.
ಹಾ ಪ್ರೇಮ, ಇದೇ ಸಂತೋಷದ ಸಮಯದಲ್ಲಿ ಒಂದು ಹಾಡನ್ನಾದರೂ ಹಾಡಬಾರದೇ ನನ್ನ ಚಿನ್ನ?
ಅಯ್ಯೋ, ನೀವ್ ಹೇಳಿದ ಮೇಲೆ ಇಲ್ಲ ಅಂತ ಹೇಳೋಕ್ಕಾಗತ್ತೇನ್ರಿ? ಆಗ್ತೀವಿ.
ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು. ಗುಲಗಂಜಿ ದೋಷವು ದೋಷವು ಇರದ ಸುಗುಣಶೀಲರು. ಉರಿಯೋ ಸೂರ್ಯನು ಅವನ್ಯಾಕೆ, ಕರೆಯುವ ಚಂದ್ರನು ಅವನ್ಯಾಕ ಹೋಲಿಕೆ.
ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆ ದೇವತೆ, ಗುಲಗಂಜಿ ದೋಷವು ದೋಷವು ಇರದ ಬಾಳ ಸ್ನೇಹಿತೆ. ಬಾಡ ಮಲ್ಲಿಗೆ ಹೂಯಾಕೆ, ಶಿಲೆಯ ಬಾಲಿಕೆ ಅವಳಾಕೆ ಹೋಲಿಕೆ.
ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು. ಮನದಲ್ಲಿ ನಲಿದಾಡು ನಾಯಕ, ನೆನೆದಂತೆ ತಾಹಾಡು ಗಾಯಕ.
ಕಣ್ಣಲ್ಲಿ ಮಾತಾಡು ನಾಯಕಿ, ನಿಜ ಹೇಳ ನನ್ನಾಳ ಪಾಲಕಿ. ನಗುವಲ್ಲೂ ಮುನಿಸಲ್ಲೂ ಪ್ರೀತಿ ಒಂದೇ ಕಾಣಿಕೆ.
ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು.
ಗುಲಗಂಜಿ ದೋಷವು ದೋಷವು ಇರದ ಬಾಳ ಸ್ನೇಹಿತೆ.
ಸುಖವಾದ ಸಂಸಾರ ನಮ್ಮದು, ನಮ್ಮ ಅನುಮಾನ ಸುಳಿಯದು.
ರಾತ್ರಿ ಆರಂಭ ವಿರಸವೇ, ವಿರಸಕ್ಕೆ ಕೊನೆಯೆಂದು ಸರಸವೇ. ಬಡತನವೇ ಸುಖವೆಂದು ಒಬ್ಬರ ಪರವಾಗಿ ಒಬ್ಬರು. ಅಪರಂಜಿ ಚಿನ್ನವು ಚಿನ್ನವು ಜೀವದಾಳ ಸ್ನೇಹಿತೆ. ಗುಲಗಂಜಿ ದೋಷವು ದೋಷವು ಇರಲಾದಾಳ ಸ್ನೇಹಿತೆ. ಬಾಡೋ ಮಲ್ಲಿಗೆ ಹೂ ಯಾಕೆ, ಶಿಲೆಯ ಬಾಳಿಕೆ ಅವಳಾಕೆ ಹೋಲಿಕೆ. ಲಾ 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 ಲಾ.
ಅಣ್ಣ ಅತ್ತಿಗೆ.
ಇದೇನಪ್ಪ ಸಹೋದರ, ಹೇಳದೆ ಕೇಳದನೆ ದಿಢೀರನೆ ಅಂತ ಬಂದು ಬಿಟ್ಟೆ ಅಲ್ಲ?
ಇದೇನಪ್ಪ ಮೈದುನ, ಒಂದು ಫೋನ್ ಇಲ್ಲ ಪತ್ರವಿಲ್ಲ, ದಿಢೀರಂತ ನಿನ್ನ ಆಗಮನ?
ಅದನ್ನೆಲ್ಲ ಆಮೇಲೆ ಹೇಳುತ್ತೇನೆ, ಮೊದಲು ಆಶೀರ್ವದಿಸಿ ಅಣ್ಣ ಅತ್ತಿಗೆ.
ಎದ್ದೇಳು ಸಹೋದರ, ಈ ಮನೆಗೆ ಮಗನಾಗಿ, ದೇಶಕ್ಕೆ ಸೈನಿಕನಾಗಿ, ಯುದ್ಧದಲ್ಲಿ ಗೆದ್ದ ಧೀರನಾಗಿ ಈ ನಿನ್ನ ಕೀರ್ತಿ ಈ ನಮ್ಮ ಭಾರತದ ಇತಿಹಾಸದ ಪುಟದಲ್ಲಿ ಅಚ್ಚಳಿಯಾಗಿ ಉಳಿಯಲೆಂದು ನನ್ನ ಬಲವಾದ ಆಶೀರ್ವಾದ ಸದಾ ನಿನ್ನ ಮೇಲೆ ಇದ್ದೇ ಇರುತ್ತದೆ.
ಅಷ್ಟೇ ಅಲ್ಲಪ್ಪ, ದೇಶದ್ರೋಹಿಗಳ ಪಾಲಿಗೆ ಸುಡುವ ಸೂರ್ಯನಾಗಿ, ಮುಕ್ತ ಪ್ರಜೆಗಳ ಪಾಲಿಗೆ ಬೆಳಗುವ ಚಂದ್ರನಾಗಿ ಸದಾ ನೀನು ಆ ಸೂರ್ಯ ಚಂದ್ರರಂತೆ ಪ್ರಕಾಶಿಸಲಿ ಎನ್ನುವುದೇ ನಿನ್ನ ಅತ್ತಿಗೆ ಆಸೆ.
ಇಲ್ಲ ಅತ್ತಿಗೆ, ನೀವು ನಮ್ಮ ಸಾಕ್ಷಾತ್ ರೇಣುಕಾ ದೇವಿ ಜಮದಗ್ನಿರೋ ಇದ್ದಂತೆ, ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅತ್ತಿಗೆ.
ನೋಡು ಸಹೋದರ, ತಾಯಿ ಇಲ್ಲವೆಂಬ ಕೊರಗು ನಿನ್ನಲ್ಲಿ ಬರಬಾರದೆಂದು ನಿನ್ನನ್ನು ನನ್ನ ಕಣ್ಣ ರೆಪ್ಪೆಯಲ್ಲಿಟ್ಟು ಬೆಳೆಸಿದ್ದೇನೆ. ಏಕೆಂದರೆ ಮುಂದೆ ನಿನಗೆ ಹೆಚ್ಚು ಕಡಿಮೆ ಆಗಬಾರ್ದು ಅಂತ.
ಅಣ್ಣ ಅತ್ತಿಗೆ, ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಹೆಬ್ಬುಲಿಯಾಗಿ ಬೆಳೆಸಿದಿರಿ ಈ ನಿಮ್ಮ ತಮ್ಮನನ್ನು. ಆ ಋಣವನ್ನು ತೀರಿಸಲು ಯಾವ ಜನ್ಮಲೂ ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ.
ಯಾಕಪ್ಪ ಮೈದುನ, ಯಾಕಪ್ಪ ಹೀಗೆಲ್ಲ ಮಾತನಾಡ್ತಿರ್ವೆ? ಅಂದ್ರಿ ನಾವು ನಿನ್ನ ಕಣ್ಣಿಗೆ ಹೊರಗಿನವರಂತೆ ಕಾಣ್ತಾ ಇದ್ದೀವೇನಪ್ಪ?
ಇಲ್ಲ ಅತ್ತಿಗೆ, ಇಲ್ಲ. ನನ್ನ ಪಾಲಿನ ದೇವರುಗಳು ನೀವು. ಅಂಥದರಲ್ಲಿ ಹೊರಗಿನಂತೆ ನೋಡುವೆ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅತ್ತಿಗೆ, ಸಾಧ್ಯವಿಲ್ಲ.
ನೋಡು ಸಹೋದರ, ನಿನಗೊಂದು ಮಾತು ಹೇಳುವೆ, ಲಕ್ಷ್ಯ ಕೊಟ್ಟು ಕೇಳು.
ಅದ್ಯಾವ ಮಾತು ಹೇಳಣ್ಣ?
ಸಹೋದರ, ದೇಶ ಭೂತಾಯಿಗೆ ಮಗನಾಗಿ, ದೇಶಕ್ಕೆ ಸೈನಿಕನಾಗಿ, ವೈರಿಗಳಿಗೆ ವೀರನಾಗಿ ಸದಾ ಈ ನಮ್ಮ ದೇಶವನ್ನು ರಕ್ಷಿಸುವ ಶೂರ ನೀನಾಗಬೇಕು.
ಅಣ್ಣ ಅಣ್ಣ, ಮೇರು ಪರ್ವತವನ್ನೇರಿ ಶಿಖರದಲ್ಲಿ ದೇಶದ್ರೋಹಿಗಳ ಶಿರವನ್ನೇ ಕತ್ತರಿಸಿ ವೀರ ಪರಾಕ್ರಮಿ ಎಂಬ ಬಿರುದು ಪಡೆಯವಲ್ಲ ಈ ನಿಮ್ಮ ತಮ್ಮ ದೇವರಾಜ.
ಅಷ್ಟೇ ಅಲ್ಲಪ್ಪ, ಈ ರಣಯುದ್ಧದಲ್ಲಿ ನಿನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ನೀನು ಇದೇ ರೀತಿ ಹೋರಾಡಿ ಶೌರ್ಯನೋ ಪ್ರಶಸ್ತಿ ಬಿರುದನ್ನು ನೀನು ಮುಡಿಗೇರಿಸ್ಕೊಳ್ಬೇಕೆನ್ನುವುದೇ ನಿನ್ನ ಅತ್ತಿಗೆ ಬಲವಾದ ಆಸೆ ಮೈದುನ.
ಅತ್ತಿಗೆ, ರಣಭೂಮಿಯಲ್ಲಿ ಶತ್ರುಗಳನ್ನು ಸದೆ ಬಡಿಯುವಾಗ ಈ ನಿಮ್ಮ ಮೈದುನ ಸತ್ತು ಪ್ರಾಣ ಬಿಟ್ಟರು ಸರಿ, ಶತ್ರುಗಳನ್ನು ಸಂಹರಿಸಿ ಹುತಾತ್ಮನಾಗುತ್ತೀನಿ ಅತ್ತಿಗೆ ಈ ನಿಮ್ಮ ಮೈದುನ.
ಮೆಚ್ಚಿದೆ ಸಹೋದರ, ಮೆಚ್ಚಿದೆ. ನೀನಾಡಿದ ಈ ನುಡಿಗಳನ್ನು ಕೇಳಿ ನನಗೆ ಹಾಲು ಕುಡಿದಷ್ಟು ಸಂತೋಷವಾಗುತ್ತಿದೆಯಪ್ಪ, ಹಾಲು ಕುಡಿದಷ್ಟು ಸಂತೋಷವಾಗುತ್ತಿದೆ.
ಆದ್ರೂ ನನ್ನ ಮೈದ್ನ ಬಾ ಶಾನೆ ಅದಾನ್ರಿ.
ಅತ್ತಿಗೆ, ಊಟ ಮಾಡುವ ಮುನ್ನ ನಿಮ್ಮ ಮಧುರ ಕಂಠದಿಂದ ಒಂದು ಇಂಪಾದ ಗೀತದನ್ನು ಕೇಳಬೇಕೆಂಬ ಆಸೆಯಾಗಿದೆ ಅತ್ತಿಗೆ.
ಆ ಹಾ ಅಯ್ಯೋ ನನ್ನ ಕಂದ, ನೀ ಹೇಳಿದ್ಮೇಲೆ ಇಲ್ಲ ಅಂತ ಹೇಳಕ್ ಆಗ್ತತೇನಪ್ಪ? ಆತಪ್ಪ, ನೀ ಹೇಳ್ದಂಗಾಗ್ಲಿ.
ಅಲ್ಲುಂಟು ಇಲ್ಲುಂಟು ಎಲ್ಲಿಯುಂಟು ಎಂದು ಕಾಣದ ದೇವರನು ಹುಡುಕುವುದು ಏಕೆ? ಹರಿಯುವ ನೀರಲ್ಲಿ ಮುಳು ಮುಳುಗೇಳುತ್ತಾ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆ. ಮನೆ ಮಂತ್ರಾಲಯ ಮನಸೇ ದೇವಾಲಯ, ಮನೆ ಮಂತ್ರಾಲಯ ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ ದೀಪ, ಅರಿತು ಬಾಳಲಿ ಜನ್ಮ ಸಾರ್ಥಕ.
ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ, ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನನ್ನ ದೀಪ, ಅರಿತು ಬಾಳಲಿ ಜನ್ಮ ಸಾರ್ಥಕ.
ಮನೆ ಮಂತ್ರಾಲಯ ಮನಸೇ ದೇವಾಲಯ,
ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ.
ಇಂದು ನಮಗೆಂದು ಆನಂದ ಒಂದೇ ಬಾಳಲಿ.
ಇಂದು ನಮಗೆಂದು ಆನಂದ ಒಂದೇ ಬಾಳಲಿ.
ತಮ್ಮನ ಪ್ರೇಮ,
ತಮ್ಮನ ಪ್ರೇಮ,
ಅಣ್ಣ ತಮ್ಮರ ಸ್ನೇಹ ಪ್ರೀತಿಯನ್ನು ನಿಮ್ಮ ಕಣ್ಣಲ್ಲಿ ಎಂದು ಕಂಡೆವು. ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ.
ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ.
ಇಂದು ನಮಗೆಂದು ಆನಂದ ಒಂದೇ ಬಾಳಲಿ.
ಇಂದು ನಮಗೆಂದು ಆನಂದ ಒಂದೇ ಬಾಳಲಿ.
ಸೂರ್ಯನ ಹಾಗೆ,
ಚಂದ್ರನ ಹಾಗೆ,
ಸೂರ್ಯ ಚಂದ್ರನ ಹಾಗೆ ಬೆಳಗುತ್ತಾ ಸಡಗರ ಸಂಭ್ರಮ ಮನೆಗೆ ತಂದರು. ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ.
ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ.
ದೇವರೆಂದು.